ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಭಾರತ ದೇಶದ ಅಕ್ಷರದ ಅವ್ವ, ಅಕ್ಷರದ ಕ್ರಾಂತಿ ಮಾಡಿದಂಥ ಭಾರತ ದೇಶದ ಮೊಟ್ಟ ಮೊದಲ ಶಿಕ್ಷಕಿ ದಿವಂಗತ ಸಾವಿತ್ರಿಬಾಯಿ ಫುಲೆ ಅವರ ನೆನಪಿಗಾಗಿ Gokak ತಾಲೂಕಿನ ಒಬ್ಬ ಚಾಣಾಕ್ಷ ರಾಜಕಾರಣ ಮಾಸ್ಟರ್ ಮೈಂಡ್ ಅಂತ ಹೇಳ್ತಾ ಬಂದಿದ್ದೀವಿ. ಮುಂದಿನ ಮುಖ್ಯಮಂತ್ರಿ ಆಗುವ ಸುಯೋಗ ಹೊಂದಿದಂಥ satish jarkiholi ನಮ್ಮ karnataka ರಾಜ್ಯದ Gokak ತಾಲೂಕಿನ ಮಕ್ಕಳಿಗೆ ಒಂದು ಸಾವಿತ್ರಿಬಾಯಿ ಫುಲೆ ಬಗ್ಗೆ ಒಂದು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದ್ದಾರೆ. ಆ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಏನು ಕೊಡ್ತಾರೆ ಗೊತ್ತಾ? ಅವರಿಗೆ ಮಾನ ಸನ್ಮಾನ ಆಗುತ್ತೆ ಜನವರಿ 10ರಂದು Gokak ದ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ. ಆಮೇಲೆ ಮತ್ತೊಂದು ಏನು ಅತ್ಯುತ್ತಮ, ಯಾರಿಗೋ ಆಗಲಿ ಒಂದು ಕನಸಿರುತ್ತೆ, ನಾನು ವಿಮಾನದಲ್ಲಿ ತಿರುಗಾಡಬೇಕು, ಹೆಲಿಕಾಪ್ಟರ್ದಲ್ಲಿ ತಿರುಗಾಡಬೇಕು. ವಿಮಾನದಲ್ಲಿ ತಿರುಗಾಡೋಕ್ಕೆ ಸುಯೋಗ ಸಿಗುತ್ತೆ. ಯಾಕಂದರೆ ಬೆಂಗಳೂರು, ಗೋವಾ, ಬೆಳಗಾಂದಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಬೆಂಗಳೂರು ಒಂದು ಅಲ್ಪ ಖರ್ಚಿನಲ್ಲಿ ನಾವು ತಿರುಗಾಡ್ಬೋದು. ಆದರೆ ಹೆಲಿಕಾಪ್ಟರ್ದಲ್ಲಿ ತಿರುಗಾಡೋದು ನಿಜಕ್ಕೂ ಅದು ಅಷ್ಟೊಂದು ಸರಳ ಮತ್ತು ವಿರಳ ಅಲ್ಲ. ಯಾಕೆಂದರೆ ಅದು ಬಾಡಿಗೆ ಹೊಡೆಯುವಂಥ ಹೆಲಿಕಾಪ್ಟರ್ಗಳು, ಜನರನ್ನು ಒಯ್ಯುವಂಥ ಹೆಲಿಕಾಪ್ಟರ್ಗಳು ಇರೋಲ್ಲ. ಕೇವಲ 6ರಿಂದ 7 ಆಸನ ಹೊಂದಿದಂಥ ಈ ಹೆಲಿಕಾಪ್ಟರ್ಗಳು ಸ್ವಂತಕ್ಕೆ ಬಳಸ್ತಾರೆ, ಅದನ್ನು ರಾಜಕಾರಣಿಗೆ ಬಳಸ್ತಾರೆ, ಅನೇಕ ಪುಷ್ಪವರ್ಚನೆ ಕಾರ್ಯಕ್ರಮಗಳಿಗೆ ಬಳಸ್ತಾರೆ. ಆದರೆ ಆ ಮಕ್ಕಳು ಆ satish jarkiholi ಜೊತೆ ಕೂತ್ಕೊಂಡು ಸುತ್ತಾಡೋದಂದರೆ ಎಷ್ಟೊಂದು ಸಂತೋಷದ ವಿಷಯ ಅಲ್ವಾ? ಹಾಗಾದರೆ ಭಾರತ ದೇಶದ ಅಕ್ಷರ ಕ್ರಾಂತಿ ಮಾಡಿದಂಥ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ನೀವು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಒಳ್ಳೊಳ್ಳೆ ಲೇಖನ kannada ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಉರ್ದು ಸಹಿತ ಇರ್ಬೋದು, ಅದನ್ನು ಸಮೀಕ್ಷೆ ಮಾಡಿ ಆ ಮಾರ್ಕ್ಸ್ ಹಾಕಿ ವಿವರವಾಗಿ ಅದನ್ನು ಪರಿಶೀಲನೆ ಮಾಡುವಂಥ ಒಂದು ನುರಿತ ತಜ್ಞರ ತಂಡವೂ ಸಹಿತ ಇದೆ. ಅದರಲ್ಲಿ ಆಯ್ಕೆಯಾದಂಥ ಮಕ್ಕಳಿಗೆ ಹೆಲಿಕಾಪ್ಟರ್ದಲ್ಲಿ ಸುತ್ತಾಡಿಸುವಂಥ ಒಂದು ಅಭೂತಪೂರ್ವ ಅವಕಾಶವನ್ನು karnataka ರಾಜ್ಯದ ಒಂದು ಮಾಜಿ ಸಚಿವ ಯಮಕನಮರಡಿ ಶಾಸಕ satish jarkiholi ಅವರು ಇದನ್ನು ಒದಗಿಸಿಕೊಟ್ಟಿದ್ದಾರೆಂದರೆ karnataka ದ ಇತಿಹಾಸದಲ್ಲಿ ಎಲ್ಲರೂ ಪ್ರಬಂಧ ಸ್ಪರ್ಧೆ ಆಗಲಿ, ಯಾವುದೇ ಒಂದು ಕಬಡ್ಡಿ ಆಗಲಿ, ಹಾಕಿ ಆಗಲಿ, ಕ್ರಿಕೆಟ್ ಆಗಲಿ, ಅಲ್ಲಿ 50,000 ಲಕ್ಷ ಬಹುಮಾನ ಇಡಬಹುದು. ಆದರೆ ನಮ್ಮ ಮಕ್ಕಳಿಗೆ ಹೆಲಿಕಾಪ್ಟರ್ದಲ್ಲಿ ತಿರುಗಾಡುವಂಥ ಒಂದು ಸುಯೋಗ ಬಂದಿದೆ ಅಂದರೆ ನಿಜಕ್ಕೂ ಒಂದು ಅದ್ಭುತ ವಿಷಯ ವೀಕ್ಷಕರೇ ಇದು. ಯಾಕೆಂದರೆ ಮಕ್ಕಳಿಗೆ ಒಂದು ಸ್ಪರ್ಧೆ ಮಾಡುವಲ್ಲಿ ಒಂದು ಭಾಗವಹಿಸಲಿಕ್ಕೆ ಒಂದು ಉತ್ತೇಜನ ಕೊಡುವಂಥ ಈ satish jarkiholi ಅವರ ಈ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮ ನಿಜಕ್ಕೂ ರಾಜ್ಯಾದ್ಯಂತ ಇದು ಎಲ್ಲರಿಗೂ ಗೊತ್ತಾಗಬೇಕು, ವೈರಲ್ ಆಗಬೇಕು. ಇದರಲ್ಲಿ ಸ್ಪರ್ಧಿಗಳು ಚೆನ್ನಾಗಿ ಸಾವಿತ್ರಿಬಾಯಿ ಫುಲೆ ಬಗ್ಗೆ ಅಧ್ಯಯನ ಮಾಡಿಕೊಂಡು ಒಳ್ಳೊಳ್ಳೆಯ ಲೇಖನ ಬರೆದು ಅವರಿಗೆ ಕಳಿಸಬೇಕು. ಜನವರಿ 10ರಂದು ನಿಮಗೆ ಮಾನ ಸನ್ಮಾನ ಆಗುತ್ತೆ ಕ್ರೀಡಾಂಗಣದಲ್ಲಿ. ಸನ್ಮಾನ ಆದ ನಂತರ ಹೆಲಿಕಾಪ್ಟರ್ದಲ್ಲಿ ನಿಮಗೆ ತಿರುಗಾಡುವಂಥ ಸುಯೋಗ ಬರುತ್ತೆ. ಜೀವನದಲ್ಲಿ ನೀವು ಹೆಲಿಕಾಪ್ಟರ್ದಲ್ಲಿ ತಿರುಗಾಡುವಂಥ ಒಂದು ಆಸೆ ಇಟ್ಕೊಂಡಿದ್ರೆ ತಕ್ಷಣ ಪೆನ್ ಕೈಯಲ್ಲಿ ತಗೊಳ್ಳಿ, ಬಿಳೆ ಹಾಳೆ ಮೇಲೆ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಒಳ್ಳೊಳ್ಳೆ ಲೇಖನ ಬರೆಯಿರಿ ಅವರ ಜನ್ಮಚರಿತ್ರೆ ಅನುಸಾರವಾಗಿ. ಅದನ್ನು satish jarkiholi ಅವರ ಮಾನವ ಬಂಧುತ್ವ ವೇದಿಕೆಗೆ ಕಳಿಸಿಕೊಡಿ. ಕಳಿಸಿದ ತಕ್ಷಣ ಆಯ್ಕೆ ಆದರೆ ನೀವು ಲಕ್ಕಿ ಆಗ್ತೀರಾ ವೀಕ್ಷಕರೇ. ನೀವು ಎಲ್ಲ ವಿದ್ಯಾರ್ಥಿಗಳು, ಪಾಲಕರು ತಮ್ಮ ಮಕ್ಕಳಿಗೆ ಅದೊಂದು ಉತ್ತೇಜನ ಕೊಡಿ, ಅವರಿಗೆ ಸಪೋರ್ಟ್ ಮಾಡಿ. ಇವತ್ತು ಆ ಬಾಲಕ ಸಾವಿತ್ರಿಬಾಯಿ ಫುಲೆ ಬಗ್ಗೆ ಬರೆಯಬಹುದು, ನಾಳೆ ಅಂಬೇಡ್ಕರ್ ಸ್ಪರ್ಧೆ ಆಗ್ಬೋದು, ಟಿಪ್ಪು ಸುಲ್ತಾನ್ ಸ್ಪರ್ಧೆ ಆಗ್ಬೋದು, ಸ್ವಾಮಿ ವಿವೇಕಾನಂದ ಅವರ ಪ್ರಬಂಧ ಬಗ್ಗೆ ಸ್ಪರ್ಧೆ ಆಗ್ಬೋದು. ಮಾನವ ಬಂಧುತ್ವ ವೇದಿಕೆ ಇವತ್ತು ಸಾಮಾಜಿಕ ಕಾರ್ಯ ಚಟುವಟಿಕೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಇದೇ ಇದಕ್ಕೆ ಉದಾಹರಣೆ ವೀಕ್ಷಕರೇ. ಅನೇಕ ಮಹತ್ವವಾದ ಕಾರ್ಯಕ್ರಮಗಳೊಂದಿಗೆ ಮತ್ತೆ ಬರ್ತೀನಿ No.1 channel ಮುಖಾಂತರ. ಫಾಲೋ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ.